Welcome back. ಏನು ಸೂಪರಾಗಿ ರೆಡಿಯಾಗಿ ಪೋಸ್ ಕೊಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ಇವತ್ತು ಚೆರಿ ಬರ್ಡೇ. ಸೊ ಹಾಗಾಗಿ ಸಖತ್ತಾಗಿ ರೆಡಿಯಾಗಿದ್ದೀವಿ. ಇನ್ನೇನು ಫಂಕ್ಷನ್ಗೆ ಹೋಗಬೇಕು. ಬೆಳಗ್ಗೆ ಹೋಗಿ ತಿಂಡಿ ಎಲ್ಲ ತಿಂದ್ಕೊಂಡು ಬಂದು ಇದರಿಂದ ಚೌಟ್ರಿಯಿಂದ ಇವಾಗ ನಾವೆಲ್ಲರೂ ರೆಡಿಯಾಗಿ ನಮ್ಮ ಕಾರಲ್ಲಿ, ನಮ್ಮ ಪಂಚ್ ಕಾರಲ್ಲಿ ಹೋಗ್ತಾ ಇದ್ದೀವಿ ಭಾನವಿನಲ್ಲಿ. ನೋಡಿ, ಅದೆಷ್ಟು ಚೆನ್ನಾಗಿದೆ ಅಂದರೆ ಚೆರಿ ಫೋಟೋ ಮುಂದೆ ಇರೋದು ಸೂಪರಾಗಿತ್ತು. ಅದನ್ನು ನೀವು ಹೇಳ್ತಿದ್ದ, ಚೆರಿ ಹಿಂಗೆ ಕೈ ಇಟ್ಕೊಂಡಿರೋ ಫೋಟೋದಲ್ಲಿ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನನ್ನ ಬರ್ತಡೇಗೆ ಬನ್ನಿ ಜನರೇ ಅಂತ ಹೇಳ್ತಿದ್ದಾನೆ ಅಂತ ಆ ಥರ ಹೇಳ್ತಿದ್ದ. ನಾ ಧನ್ಯ ಬ್ಯುಸಿ, ಅವಳು ಸಿಗ್ತಾನೆ ಇಲ್ಲ ಫೋಟೋ ವಿಡಿಯೋಕ್ಕೆ. ವೇದ ಮತ್ತು ರಮ್ಯಾ ಸಿಕ್ಕಿದ್ರು. ನಮ್ಮ ವೇದ ನೋಡಿ ಸಖತ್ತಾಗಿ ರೆಡಿ ಆಗಿಬಿಟ್ಟಿದ್ದಾಳೆ, ಸೂಪರಾಗಿ ಕಾಣಿಸ್ತಿದ್ಲು. ಬಟ್ ಚೆರಿ ಮಾತ್ರ ಫುಲ್ ಫ್ರೀ ಬ್ಯುಸಿ, ಅವನಿಗೆ ಫುಲ್ ನಿದ್ದೆ ಆಗಿಲ್ಲ ಬೆಳಗ್ಗೆ, ಹಂಗಾಗಿ ಸ್ವಲ್ಪ ಡಲ್ಲಾಗಿದ್ದಾನೆ. ಅವರಮ್ಮ ಅವನನ್ನು ಸಮಾಧಾನ ಮಾಡ್ತಾ ಇದ್ದಾಳೆ. ಸೊ ಒಂದೊಂದು ಡ್ರೆಸ್ ಹಾಕ್ದಾಗಲೂ ಸೂಪರಾಗಿ ಕಾಣಿಸ್ತಿದ್ದ ನಮ್ಮ ಚೆರಿ. ಆ್ಯಂಡ್ ಧನ್ಯನೂ ಕೂಡ ಇವಾಗ ಸ್ವಲ್ಪ ಸ್ಮೈಲಿಂಗ್ ಬರ್ತಾ ಇದೆ. ಅಂದರೆ ಬೆಳಗ್ಗೆ ಟೈಮ್ ನಿದ್ದೆ ಆಗಲಿಲ್ಲ ಅಂದರೆ ಮಕ್ಳು ಹಂಗೆ ಅಲ್ವಾ. ರಿಟರ್ನ್ ಗಿಫ್ಟ್ ಅಂತ ಎಲ್ಲರಿಗೂ ಈ ಥರ ಟ್ಯಾಟೂ ಹಾಕ್ಸೋ ಥರ ಹಾಕಿದ್ರು, ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿ ಈ ರಿಟರ್ನ್ ಗಿಫ್ಟ್ನ ಫುಲ್ ರಿಸೀವ್ ಮಾಡಿಕೊಂಡ್ರು. ನಮ್ಮ ರೇಷು ರೇಸರ್ ಕಾರ್ ಥರದೊಂದು ಹಾಕ್ಸ್ಕೊಂಡಿದ್ದ. ಅದಾದಮೇಲೆ ಖುಷು, ರೇ ಹಿಮು ಎಲ್ಲರೂ ಹಾಕ್ಸ್ಕೊಂಡಿದ್ರು. ಖುಷು ಈ ಥರದೊಂದು ಕಾರ್ ಹಾಕ್ಸ್ಕೊಂಡಿದ್ದ. ನಮ್ಮ ಹಿಮುನು ಕೂತಿದ್ದಾನೆ ಇನ್ನು ಹಾಕ್ಸ್ಕೊಳ್ಳೋದಕ್ಕೆ. ಅದಾದಮೇಲೆ ಹಾಕ್ಸ್ಕೊಂಡ. ನಮ್ಮ ರೇಷದು ನೋಡಿ ಹಿಂಗೆ ರೇಸರ್ ಕಾರ್ ಚೆನ್ನಾಗಿ ಬಂದಿದೆ ಅಲ್ವಾ. ಆಲ್ಮೋಸ್ಟ್ ಒಂದು ಫುಲ್ ಡೇ ಇಟ್ಕೊಂಡಿದ್ರು ಇದನ್ನು. ನಮ್ಮ ರೇ ಹಿಮುದು ಸ್ಪೈಡರ್ ಮ್ಯಾನ್, ಅವ್ನಿಗೆ ಸ್ಪೈಡರ್ ಅಂದರೆ ತುಂಬ ಇಷ್ಟ, ಹಂಗಾಗಿ ಅದು ಸ್ಪೈಡರ್ ಮ್ಯಾನೇ ಹಾಕ್ಸ್ಕೊಂಬಿಟ್ಟಿದ್ದಾನೆ. ಅದನ್ನೊಂಚೂರು ಎಷ್ಟು ನೀಟಾಗಿ ಕಾಪಾಡ್ಕೋತಿದ್ರು ಅಂದರೆ ಸೂಪರಾಗಿ ಕಾಪಾಡ್ಕೋತಿದ್ರು ರಿಟರ್ನ್ ಗಿಫ್ಟ್ನ. ಅದಾದಮೇಲೆ ಇಲ್ಲಿ ಆಟ ಆಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ದು ನಾನು ಮತ್ತು ರಮ್ಯಾ. ಇದು ಒಂದು ತುಂಬಾ ಚೆನ್ನಾಗಿತ್ತು. ಮಕ್ಳುಗಳಂತೂ ತುಂಬ ಎಂಜಾಯ್ ಮಾಡಿಕೊಂಡು ಆಟಗಳೆಲ್ಲ ಆಟ ಆಡಿದ್ರು.
ಏರ್ ಲಾಕ್ ಆಗುತ್ತೆ. ಏರ್ ಲಾಕ್ ಇರಿ, ಏರ್ ಲಾಕ್ ಮಾಡ್ಕೊಂಡು ಒಂದ್ ನಿಮಿಷ, ಏರ್ ಲಾಕ್ ಮಾಡ್ಕೊಂಡು ಸೈಡ್ ತಗೊಂಡ್ ಬಂದು ಏರ್ ರಿಲೀಸ್ ಮಾಡ್ಬೇಕು. ಓಕೆ, ಸ್ಟಾರ್ಟ್ ಮಾಡೋಣ. ರೈಟ್, ಮೈಕ್ ಬಂದಿಲ್ಲ ಅಲ್ವಾ?
ಇಲ್ಲಿ ಹೋಗ್ಬಿಟ್ಟು ಆಮೇಲೆ ಡಿಸ್ಕೌಂಟ್.
ಊದು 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 ಊದು. ಯಾರು ನೀನಾ? Very fast Veda, very good. ಅವಳು ಅವಳು ಅವಳೆ. Stop stop.
ಇರಿ, ಎಷ್ಟಾಗಿದೆ ನೋಡಿ.
ಎಷ್ಟಿದೆ? ಎಷ್ಟು ಕಲರ್ಸ್? ತ್ರೀ ಕಲರ್ಸ್ ಹಾಕಿದಾರೆ ಅವರು.
ಎಷ್ಟು ಹಾಕಿದ್ದೀರಾ? ಎಷ್ಟು ಹಾಕಿದ್ದೀರಾ ನೀವು?
ಮೂರ್ ಕಲರ್. ಮೂರ್ ಹಾಕಿ ಒಂದು. ಇದನ್ನ ಕರೆಕ್ಟ್ ಆಗಿ ಹಾಕಿಲ್ಲ ಅವರು, ಈ ಕಡೆ ಹಾಕಿದಾರೆ.
Five plus five plus five, three colours ಹಾಕಿದ್ದೀರಾ. ನೀವೆಷ್ಟು ಹಾಕಿದ್ದೀರಾ?
ಜಾಸ್ತಿ ಕರೆಕ್ಟ್ ಆಗಿದೆಯಲ್ಲ.
ಸೇಮ್. ಇರು, ಫೈವ್ ಪ್ಲಸ್ ಒಂದು ಎಕ್ಸ್ಟ್ರಾ ಹಾಕಿದ್ದಾರೆ. ಓಕೆ, ಇದು ಸಿಕ್ಸ್ಟೀನ್ ಅವ್ರು ಫಿಫ್ಟೀನ್. ಇನ್ಯಾರಾದ್ರೂ ಇದರ ಈಗ ಏಜ್ ಗ್ರೂಪ್ ಅವ್ರು ಆಡೋರು ನೀವಿದ್ದೀರಾ? ಯಾರು ಎರಡನೇದು?
Five, four, three, two, one, stop. Stop, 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 stop.
ಎರಡು.
ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಯಾರ್ಯಾರು ಹೆಂಗ್ ಮಾಡ್ತಾರೆ ನೋಡ್ಕೊಳ್ಳಿ.
ಬೇಗ ಬೇಗ. ಆ ಮೂರು ಕೆಳಗಡೆ ಹಾಕಿಡ್ದ. Second round qualify.
Finally ಮಕ್ಕಳಿಗೆ ಮತ್ತು ಲೇಡೀಸ್ಗೆ ಎಲ್ಲ ಆಟ ಆಡಿಸ್ತು. ಇನ್ನೂ ಬೇಕು ಆಟ ಅಂತಿದ್ರು. ಅಷ್ಟರಲ್ಲೇ ಕೇಕ್ ಕಟಿಂಗ್ ಟೈಮ್ ಆಯಿತು. ಸೊ ಹಂಗಾಗಿ ಎಲ್ಲರೂ ಇಲ್ಲಿಗೆ ಅಸೆಂಬಲ್ ಆದರು, ಈ ಕಡೆಗೆಲ್ಲ ಟರ್ನ್ ಆದ್ರಲ್ಲ, ಸೊ ಹಾಗಾಗಿ ಅದನ್ನು ಬಿಟ್ಟು ಈ ಕಡೆಗೆ ಬಂದು ಇನ್ನು ಇವಾಗ ಕೇಕ್ ಕಟಿಂಗ್ ಟೈಮು.
ನಿನ್ನದಾಗಲಿ ಜನ್ಮದಿನವಿಂದು ನಿನ್ನದಾಗಲಿ, ಶಾಂತಿ ಸೌಖ್ಯವು ನಿನ್ನದಾಗಲಿ. Happy birthday to you. ಅಯ್ಯೋ, ಸಿನಿಮಾ ಅಳ್ತಾನೆ ಕಣ್ರಿ.
ಹತ್ರ ಇಟ್ಕೊಂಡಿದ್ದಾರೆ ಬೆಂಕಿದು.
ಇಷ್ಟೆಲ್ಲ ರೆಡಿ ಆಗ್ಬಿಟ್ಟು ಬಂತು. ಸಿಕ್ಕ ಸಿಕ್ತವ್ರ ಹತ್ರ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಳ್ತಾನೆ ಇದ್ದರೆ ಸರಿ ಹೋಗುತ್ತಾ? ಮೀನಾ ಆಂಟಿ ವೀಡಿಯೋ ಬರಲ್ಲ, ಫೋಟೋಗೆ ಬರಲ್ಲ ಅಂತ ಇದು ಮಾಡ್ತಿದ್ರು. ಅವ್ರನ್ನ ಹೇಳ್ಕೊಂಡು ಫೋಟೋ ವೀಡಿಯೋ ಮಾಡ್ಕೊಂಡು ಅದಾದಮೇಲೆ ನಮ್ಮ ಮಕ್ಕಳಂತೂ ಸಿಕ್ಕೇ ಇರಲಿಲ್ಲ ನನಗೆ. ಒಂದು ಫೋಟೋ ತೊಗೊಳಕ್ಕಾಗಲಿ, ಒಂದು ವಿಡಿಯೋ ಮಾಡ್ಕೊಳಕ್ಕಾಗಲಿ, ಯಾವುದಕ್ಕೂ ಸಿಕ್ಕಿದ್ರು. ಇಲ್ಲಿ ಸುನಿ ಮತ್ತು ಮಕ್ಕಳು ಅವ್ರನ್ನ ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನಿದ್ದೆ. ಅದಾದಮೇಲೆ ಸಿಕ್ಕಿದ್ರು ಇವರು. ಫೋಟೋಗಾಗಲಿ ವಿಡಿಯೋಗಾಗಲಿ ಮೂರು ಜನನೂ ಫೋಸ್ ಕೊಡ್ತಾ ಇಲ್ಲ. ಫೈನಲಿ ಹೆಂಗೋ ತಕ್ಕೊಂಡು ಬಂದೆ. ಇಲ್ಲಿ ಚರಿ ಇದ್ದಾನೆ ನೋಡಿ, ಕ್ಯೂಟಾಗಿ ಆಟಾಡ್ತಿದ್ದ. ಇವಾಗ ಸಮಾಧಾನವಾಗಿದ್ದಾರೆ ಸಾಹೇಬರು. ಬೆಳಗ್ಗೆ ನಾನು ಇವರನ್ನು ಮೀಟ್ ಮಾಡಿದ್ದು, ಇವಾಗ ಮತ್ತೆ ಮೀಟ್ ಮಾಡ್ತಿದ್ದೀನಿ. ಅವ್ರ ಅಜ್ಜಿ ಜೊತೆ ಸುಮ್ಮನೆ ಇದ್ದಾರೆ. ಅಲ್ಲಿ ನೋಡಿದ್ರೆ ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಬರ್ತಡೇ ಬಾಯ್ ಮಾತ್ರ ಅವ್ರ ಅಜ್ಜಿ ಜೊತೆ ಬಂದು ರೂಮಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಎಲ್ಲ ಬರ್ತಡೇ ಮತ್ತು ನಾಮಕರಣಗಳಲ್ಲೂ ಇದೇ ಕತೆ ಮಕ್ಕಳದು. ಬಟ್ ಇವನು ಇಷ್ಟು ಕಾಮಾಗಿದ್ದಾನಲ್ಲ, ಅದೇ ಖುಷಿ. ಏನೋ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲಿ ನೋಡಿದ್ರೆ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಇದಾದಮೇಲೆ ನಮ್ಮದು ಯೋಗ ಟೀಮೆಲ್ಲ ಒಂದು ವಿಡಿಯೋ ಫೋಟೋ ತೊಗೊಳ್ಳೋಣ ಅಂತ ಹೋದು. ಆಲ್ರೆಡಿ ಇವರೆಲ್ಲ ತೆಗೆಸ್ಕೊಂಡು ನನ್ನನ್ನು ಬಿಟ್ಟು ಹೊರ್ಟೋಗಿದ್ರು. ಬಿಡಲಿಲ್ಲ ನಾನು, ಮತ್ತೆ ಬನ್ನಿ ಅಂತ ಹೇಳಿ. ನಾನು ಮತ್ತು ಧನ್ಯ ಅನ್ನೋ ಇವ್ರ ಟೀಮಲ್ಲಿ ನಾವು ಶೈನು. ಸೊ ಹಾಗಾಗಿ ಅದಾದಮೇಲೆ ಎಲ್ಲರೂ ಬಂದರು ಮತ್ತು ನಮಗೋಸ್ಕರ ನಿಂತ್ಕೊಂಡು ಒಂದು ಒಳ್ಳೆ ಫೋಟೋ ತೊಗೊಂಡು ಖುಷಿ ಆಯಿತು. ನನ್ನ ಮಗ ಬಂದು ಅಲ್ಲೂ ಕಿತಾಪತಿ ಮಾಡ್ತಾಯಿದ್ದಾನೆ, ಅಮ್ಮ ಹಂಗೆ ಹಿಂಗೆ ಅಂತ ಹೇಳಿ ಅಲ್ಲೂ ಕಂಪ್ಲೇಂಟು. ಏನು ಮಾಡೋದು, ಅವೆಲ್ಲ ಕಾಮನ್ ಅಲ್ವಾ ಅಂತ ಹೇಳಿ ಒಂದು ಒಳ್ಳೆ ಪೋಸ್ ಕೊಟ್ಟು ಸ್ಟೇಜಿಂದ ಕೆಳಗಡೆ ಇಳಿತಾ ಇದ್ದೆ. ಅಷ್ಟರಲ್ಲಿ ಪರಿಮಳ ಆಂಟಿ ಸಿಕ್ಕಿದ್ರು. ನಾವೆಲ್ಲರೂ ಅಲ್ಲಿ ಫೋಟೋ ತೆಗೆಸ್ಕೊಂಡ್ವಲ್ಲ, ಇವ್ರು ಆಮೇಲೆ ಬಂದರು, ನಂಗೆ ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ನಾವು ಯು ಅವರು ಯೂಟ್ಯೂಬರು, ನಾನು ಯೂಟ್ಯೂಬರು. ಅದು ಮಾನಿಟೈಸೇಷನ್ ಆಗಿದೆ, ಬಟ್ ನಂದಾಗಿಲ್ಲ. ಆದರೂ ನಾನು ಯೂಟ್ಯೂಬರೇ, ಯಾಕಂದರೆ ನನ್ನನ್ನೆಲ್ಲರೂ ಗುರುತಿಸೋದೇ ಅದರಿಂದ ನನಗೂ ಒಂಥರ ಖುಷಿ ಆಗುತ್ತೆ. ಈಗ ನಾವು ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋದೋ. ನಾವು ಒಬ್ರ ಹತ್ರ ವಿಡಿಯೋ ಮಾಡಿ ಅಂತ ಕೊಟ್ಟಿದ್ದು ಒಂದು ಹುಡುಗನ ಹತ್ರ. ಅದು ಯಾಕೋ ಅವರು ಕರೆಕ್ಟಾಗಿ ತೆಗ್ದೇ ಇಲ್ಲ, ಬ್ಲರ್ ಬ್ಲರ್ರಾಗಿ ಕಾಣಿಸ್ತಿದೆ, ನಮ್ಮ ಮುಖಗಳೇ ಕಾಣಿಸ್ತಿಲ್ಲ. ನಾನು ಫೈನಲಿ ಹೆಂಗೋ ತೊಗೊಟ್ರು, ಬಟ್ ನಾನು ಅಲ್ಲಿ ನೋಡ್ಕೊಳ್ಳೇ ಇಲ್ಲ. ನೋಡ್ಕೊಂಡಿದ್ರೆ ಇನ್ನೊಂದು ಸಲ ಮಾಡಿಸ್ಕೊತಿದ್ದೆ ವೀಡಿಯೋನ. ಬಟ್ ಆಮೇಲೆ ನೋಡಿದೆ, ಬಟ್ ಯೂಸ್ ನೋ ಯೂಸ್. ಅದಾದಮೇಲೆ ನಮ್ಮ ಸುಂದ್ರಿ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಹೋದೋ. ಅದಾದಮೇಲೆ ಇವರೆಲ್ಲರೂ ಇಡೀ ಫ್ಯಾಮಿಲಿದು ಒಂದು ಫೋಟೋ ವಿಡಿಯೋ ತಗೋತಾಯಿದ್ರು. ನಮ್ಮ ಚೆರಿ ಅವ್ರ ಅತ್ತೆನೇ ನೋಡ್ತಾ ಇದ್ದಾನೆ. ಚೆರಿನ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಚೆರಿ ಫುಲ್ ಬ್ಯುಸಿ, ಇಲ್ಲ ಅಳ್ತಿರ್ತಾನೆ, ಇಲ್ಲ ಅವ್ರ ಅಮ್ಮನ ಹತ್ರ ಇಲ್ಲಿ ಫೋಟೋ ಪೋಸ್ ಕೊಡೋಕೆ ಹೋಗಿರ್ತಾನೆ. ನಾನು ನೋಡ್ತಾ ಇದ್ದೆ, ಅಲ್ಲಿಂದಲೇ ಝೂಮ್ ಮಾಡಿ ತೆಗಿಯೋಣ ಅಂತ ನೋಡ್ತಾ ಇದ್ದೆ. ಯಾಕಂದರೆ ಬರ್ತ್ಡೇ ಬಾಯಲ್ಲಿ ಬರ್ತ್ಡೇ ಬಾಯ್ ಫೋಟೋಸ್ ಜಾಸ್ತಿ ಇದ್ದರೆ ಮಜಾ ಅಲ್ವಾ. ಸೊ ಇದೆಲ್ಲ ಮುಗಿದ್ಮೇಲೆ ಚೆರಿನ ಕಾಮನಾಗಿ ಅವನು ಸುಮ್ಮನೆ ಕೂರಿಸಿದ್ರೆ ಅವನು ಫೈನಲಿ ಅವನು ನೋಡೋದಿಲ್ಲ, ಅವನು ಅತ್ತೆನೇ ತಿರುಗಿರ್ತಾನೆ. ಮತ್ತು.
ಅಕ್ಷರ ತಗೊಂಡಿಲ್ಲ, ತುಂಬಾ ಖುಷಿ ಇಟ್ಕೊಂಡು ವಿ ಅನ್ನೋದು ವೀರ್ ಅನ್ನೋದನ್ನ ಇಟ್ಕೊಂಡು ಆಟ ಆಡ್ತಾ ಕೂತಿದ್ದ. ಏನು ಕ್ಯೂಟಾಗಿ ಕಾಣಿಸ್ತಿದ್ದಾನಲ್ವ ನಮ್ಮ ಚರಿ. ಹ್ಯಾಪಿ ಬರ್ತ್ಡೇ ಕಂದ. ನಿನ್ನ ಕೇಕ್ ಕಟ್ಟಿಂಗ್ ಟೈಮಲ್ಲಿ ನಾವು ಪಕ್ಕಕ್ಕೆ ಬರೋಕ್ಕಾಗಲಿಲ್ಲ, ಜನ ಜಾಸ್ತಿ ಇದ್ದರು. ದೂರದಿಂದಲೇ ನೋಡ್ಕೊಂಡು ಎಂಜಾಯ್ ಮಾಡ್ದೆವು. ಕ್ಯೂಟ್ ಚರಿ. ಪಟೇಲರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಯಾಕಂದರೆ ಅವನ ಹೆಸರು ಪಟೇಲ್ ಅಂತಲೇ ಸರ್ನೇಮ್ ಬಂದಿರೋದಲ್ವಾ, ಅದಕ್ಕೆ ಪಟೇಲ್ರು. ವೀರ್ ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ ನೋಡಿ, ವಿ ಇಟ್ಕೊಂಡಿದ್ದಾನೆ. ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಿಮ್ಮ ಶೇರು ಮತ್ತು ಲೈಕ್ಗಳು ಕೂಡ ನಾವು ಸ ವಿಡಿಯೋಸ್ ಮಾಡೋದಕ್ಕೆ ಸ್ಫೂರ್ತಿದಾಯಕವಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching. ಏನಾದರೂ ತಪ್ಪಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಅಲ್ಲೇ ಒಳ್ಳೊಳ್ಳೆ ಫೋಟೋಸ್ ಇದೆ ನೋಡಿ, ಹಾಗೆ ಎಂಜಾಯ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್, ಟೇಕ್ ಕೇರ್.